ರಾಜರಾಜ ಸದ್ಗುರುನಾಥ ಮಾಧವಾನಂದ ಪ್ರಭು ಕಿ ಜಯ. ಸದ್ಗುರುನಾಥ ವೀರಪುತ್ರೇಶ್ ರಾಜರಾಜ ಸದ್ಗುರುನಾಥ. ಪ್ರತಿ ವರ್ಷದಂತೆ ಹುಬ್ಬಳ್ಳಿ ಮಹಾನಗರದಲ್ಲಿ ಸದ್ಗುರು ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರ ಸ್ಥಾಪನೆ ಮಾಡಿದಂಥ ಭಾದ್ರಪದ ಸಪ್ತಾಹ. ಆ ಒಂದು ಸಪ್ತಾಹ ಅವರೆಲ್ಲ ಸ್ಥಾಪನೆ ಮಾಡಿದರು. ಈ ಕಾರ್ಯಕ್ರಮ 3 ದಿವಸ ಆಚರಣೆ ಮಾಡ್ತಿದ್ರು ಅವರೆಲ್ಲ ಗುರುಗಳು. ಮಾಧವಾನಂದ ಪ್ರಭುಜಿಯವರು ಮಾಡ್ತಾ ಇದ್ರು. ಅದೇ ರೀತಿ ಇಲ್ಲಿವರೆಗೂ ಈ ಕಾರ್ಯಕ್ರಮ ಬಹಳ ಭವ್ಯವಾಗಿ ಸಾಕಷ್ಟು ಭಕ್ತಾದಿಗಳು ಬಹಳ ಸುಂದರವಾಗಿ ಕಾರ್ಯಕ್ರಮ ನಡೀತಾ ಇತ್ತು. ಈ ಎಲ್ಲ ಕಡೆ ಕಾರ್ಯಕ್ರಮವು ಬಹಳ ಸಂಕ್ಷಿಪ್ತವಾಗಿ, ಯಾಕಂದ್ರೆ ಶ್ರಾವಣ ಸಪ್ತಾಹ ನಮ್ಮಲ್ಲಿ ಮಠದೊಳಗೆ ಮುಕ್ತಾಯ ಆದ ನಂತರ ಪ್ರತಿಯೊಂದು ಹಳ್ಳಿಯೊಳಗೂ ಕಾರ್ಯಕ್ರಮಗಳು ಶ್ರಾವಣ ಮುಕ್ತಾಯ ಕಾರ್ಯಕ್ರಮ ಅಂತ ಹೇಳಿ ನಾಗನೂರ್ ಆಗಿರ್ಬೋದು, ವೆಂಕಟಾಪುರ, ಕೌಟಗೊಪ್ಪ, ಅಥಣಿ, ರಡ್ರಟ್ಟಿ, ಕೆಲವೊಂದು ಕೆಲವೊಂದು ಕಾರ್ಯಕ್ರಮ ಅವರು ಮಾಡೇ ಬಿಟ್ರು. ರಡ್ರಟ್ಟಿ ಅವರಂತೂ ದೊಡ್ಡ ಕಾರ್ಯಕ್ರಮ ಮಾಡಿದ್ರು, ಒಂದ್ 2000 ಗಟ್ಟಲೆ ಜನ ಕೂಡಿತ್ತಲ್ಲಿ. ನಾವಂತೂ ಯಾವ ಕಾರ್ಯಕ್ರಮಕ್ಕೆ ಬರಂಗಿಲ್ಲಪ್ಪ, ನಮ್ಗೆ ಎಲ್ಲಿ ಅಡ್ಡಾಡ್ಬೇಡ ಅಂದರು. ನೀವು ಸಂಕ್ಷಿಪ್ತ ಮಾಡ್ರತ್ತ ಅವ್ರು ರಡ್ರಟ್ಟಿ ಅವ್ರಿಗೆ ಹೇಳಿದ್ದೆ ನಾವು ಕಾರ್ಯಕ್ರಮ ಮಾಡುವಾಗ. ಅವ್ರೇನ್ ಹೇಳ್ರು, ವೇದಿಕೆ ಮ್ಯಾಗ ಯಾರನ್ನೂ ಬರ್ಬಿಡಂಗಿಲ್ಲ, ನಾವು ತೆಳಗ್ ಒಂದ್ 200, ಒಂದು 100, 150 ಮಂದಿ ಕುಂಡಿರ್ತೇವೆ ಅಂತ ಹೇಳ್ಬಿಟ್ಟಿದ್ರು ಅವ್ರು. ಯಾರನ್ನೂ ಬರಾಕ್ ಬಿಡಂಗಿಲ್ಲ ಅಂತ ಹೇಳಿದ್ರಲ್ಲಿ. ನಾವು ಬರೋದ್ರಾಗ ಎಗಡ್ದ ಎಗಡ್ ಸುದ್ದಿ ಇತ್ತಿತ್ತು, 2000 ಮಂದಿ ಕೂಡಿಬಿಟ್ಟಿರ್ತಾರೆ. 200 ಮಂದಿ 2000 ಮಂದಿ ಆಗಿತ್ತು. ಅವ್ರೇನೋ ಒಂದು 10-15 ಕಿಲೋದು ರವಾದ ಶಿರಾ ಮಾಡಿದ್ರು, ಒಂದ್ ಸ್ವಲ್ಪ ಒಂದು 10 ಕಿಲೋ ಅಕ್ಕಿ ಹಾಕಿದ್ರು. ಪ್ರತಿ ವರ್ಷ ಏನು ಕೊಡ್ತೈತೆ ಅಟ್ ಮಂದಿ ಕೂಡಿತು, ಮತ್ತು ಕ್ವಿಂಟಲ್ ಗಟ್ಟಲೆ ಅಕ್ಕಿ ತಂದ್ರು, ಅನ್ನದಾಸೋಹ ಮಾಡಿದ್ರು, ದೊಡ್ಡ ಪ್ರಮಾಣ ಕಾರ್ಯಕ್ರಮ ಮಾಡಿದ್ರು. ನಡೆದಲ್ಲಿ ನಡೆಯುವಲ್ಲಿ ಹಂಗ ನಡೆದು ಹೋಗ್ಬಿಟ್ಟದ ಕಾರ್ಯಕ್ರಮ. ಯಾಕಂದ್ರೆ ಈಗೆಲ್ಲ ಜಗತ್ತಿನ ವಾತಾವರಣ ಎಲ್ಲ ವೈರಸ್, ಮಹಾಮಾರಿ, ಕರೋನಾ, ಹಿಂಗೆಲ್ಲ ಒಂದು ವಾತಾವರಣ ಅತ್ಯಂತ ಸಂದಿಗ್ಧ ಪರಿಸ್ಥಿತಿ ಒಳಗೆ ಸಹಿತ ಆಧ್ಯಾತ್ಮಿಕ ಚಿಂತನ, ಭಕ್ತಿ ಪ್ರಚಾರ, ಸದ್ಗುರುಗಳು ಹಾಕಿಕೊಟ್ಟಂಥ ದಾಸಬೋಧ ಪಾರಾಯಣ ಆಗಿರ್ಬೋದು, ಪುರಾಣ, ಭಜನೆ, ಕೀರ್ತನ ಇವೆಲ್ಲ ಆಚರಣೆ ಮಾಡುವಂಥ ಸಂದರ್ಭ ಅತ್ಯಂತ ಮೊದಲ ಎಲ್ಲ ಫ್ರೀಯಾಗಿ ಮಾಡ್ತೈತಿ. ಅಂದ್ರೆ ಯಾವುದೂ ಭಯ ಇಲ್ಲ ಏನಿಲ್ಲ ಆಚರಣೆ ಮಾಡುವಂಥ ಒಂದು. ಅದಕ್ಕೆ ಹೇಳ್ತಾರೆ, ದಿನಮಾನ ಬಲು ಕೆಟ್ಟವು ಸದ್ಗುರು ಪುತ್ರ ನಿನಗಾವದೊಂದು ತಟ್ಟವು. ಇವೆಲ್ಲ ಕರೆಪ್ಪ, ಆದ್ರೆ ನಾವು ಅದು ಹಂಗೆ ಎಚ್ಚರಲ್ಲಿ ಇರ್ಬೇಕಾಕೈತಿ ಎಲ್ಲ ಥರದ್ನು. ಯಾವ ಸಮಯದಾಗ ಹೆಂಗೆ ಇರ್ಬೇಕು, ಯಾಕಂದ್ರೆ ಮನುಷ್ಯನಿಗೆ ಇದಾದ ಹಿಂಗ ಜ್ಞಾನಿಗಳು ವಾಸ ಮಾಡಿದ ಸ್ಥಳ, ಸಾಧು ಸಂತರು ಬಂದವಾದ ಪುಣ್ಯಭೂಮಿ, ಮತ್ತು ಇವೆಲ್ಲ ಸಪ್ತಾಹಗಳು, 33 ಕೋಟಿ ದೇವತೆಗಳು, ಇವೆಲ್ಲ ಹೌದು ಖರೆ. ಆದ್ರೆ ಅದ್ರ ಜೊತೆಗೆ ಯಾಕಂದ್ರೆ ಒಬ್ಬ ಮಹಾತ್ಮರ ಹೋಗಿದ್ದ, ಅವಾಗ ಏನು ಗೊತ್ತಿಲ್ಲ, ಪರಮಾರ್ಥ ಅಂದ್ರೆ ಗೊತ್ತಿಲ್ಲ, ಗುರು ಅಂದ್ರೆ ಗೊತ್ತಿಲ್ಲ, ಭಕ್ತಿ ಅಂದ್ರೆ ಗೊತ್ತಿಲ್ಲ. ಅಂದ್ರೆ ಈಗೆಲ್ಲ ಜಗತ್ತಿನ ವಾತಾವರಣ ಅಲ್ಲೋಲ ಕಲ್ಲೋಲದಲ್ಲಿ ನಾವು ಚರ್ಚೆ ಮಾಡ್ಬೇಕಲ್ಲ. ಹೋದ ಗುರುಗಳ ಮುಂದೆ ಕೂತ ಉಪದೇಶ ತಗೊಂಡ. ಗುರುಗಳು ಉಪದೇಶ ಕೊಡುವಾಗ ಹೇಳ್ಬಿಟ್ರು ಅವರೆಲ್ಲ, ಏನಪ್ಪ ಅಂತಂದ್ರ ಸಾಧನ ಮಾಡು, ಭಜನೆ ನಿತ್ಯ ಮಾದಿಗಳು ಮಾಡು, ಆತ್ಮನ ವೈಭವವನ್ನು ವರ್ಣನೆ ಮಾಡ್ತಿದ್ರು ಅವ್ರು ಗುರುಗಳು ಅವನ ಮುಂದೆ. ನಿನ್ನ ಆತ್ಮನಲ್ಲಿ ಅಂತ ಸಾಮರ್ಥ್ಯ ಐತಿ. ಅವ್ರು ಹೇಳ್ತಾರೆ, ಮಾಧವಾನಂದ ಪ್ರಭು ಹೇಳ್ತಾರೆ, ನಿನ್ನ ಆತ್ಮ ರಾಮನ ಆತ್ಮ, ನಿನ್ನ ಆತ್ಮ ಬುದ್ಧನ ಆತ್ಮ, ನಿನ್ನ ಆತ್ಮ ಎಲ್ಲ ಸಕಲ ಜೀವ ಚರಾಚರಗಳಿರ್ತಂಥ ಆತ್ಮ ಒಂದೈತಿದ್ದಿಲ್ಲ. ಉಪದೇಶ ಕೊಡುವಾಗ ಆ ಮಾತು ಹೇಳಿದ್ರು ಗುರುಗಳು. ಅದನ್ನ ಅತ್ಯಂತ ಸೂಕ್ಷ್ಮ ಜೀವಿ ಆದ್ರೆ ಸೂಕ್ಷ್ಮವಾಗಿ ತಿಳ್ಕೊಂಡು ಸುಮ್ ಸಾಧನೆ ಒಳಗೆ ತೊಡಗ್ತಿದ್ದಾವ. ಅದು ಉಪದೇಶ ತಗೊಂಡ, ಯಾಕಂದ್ರೆ ಈಗ ಹಾಲು ಕುಡಿದು ಕೂಡ ಒಬ್ಬ ದೊಡ್ಡ ಪೈಲ್ವಾನ್ ಕೂಡ ಕುಸ್ತಿ ಹಿಡ್ದಂಗ ಆಕೈತಿ. ನಾವು ಹಾಲು ಕುಡಿದ್ರೆ ಮನುಷ್ಯನಿಗೆ ತಾಕತ್ ಬರ್ತೈತಿ ಹೇಳ್ತಾರೆ ಪೈಲ್ವಾನ್ರು, ಕುಸ್ತಿ ಆಡಿದವರು, ವ್ಯಾಯಾಮ ಮಾಡೋರು ಹೇಳ್ತಿರ್ತಾರೆ, ದಿನಾಲು ಹಾಲು ಕುಡಿಬೇಕು, ವ್ಯಾಯಾಮ ಮಾಡ್ಬೇಕು. ಅದ ಇವತ್ತು ಹಾಲು ಕುಡಿದ ಕೂಡ ಮರದನ ಬರ್ತೈತೆ ಅಂತ ತಾಕತ್ತು. ಅದು ಎಷ್ಟೋ ಅದಕ್ಕೆ ಶ್ರಮ ಬೇಕು, ವ್ಯಾಯಾಮ ಮಾಡ್ಬೇಕು ಅಂದಾಗ ಅವನು ತನ್ನ ಶಕ್ತಿಯ ಸಾಮರ್ಥ್ಯ ಎಷ್ಟು ವಾಡವಾಗಿದೆ ಅಂತ ಗೊತ್ತಾಗತ್ತೆ. ಅವ ಅಂದ, ಎಲ್ಲ ಜೀವಗಳಲ್ಲಿ ಎಲ್ಲ ಸಕಲ ಜೀವ ಚರಾಚರಗಳಿರ್ತಂಥ ಆತ್ಮ ನಿನ್ನ ಆತ್ಮ ಒಂದೈತಿ ಅಂತ ಗುರುಗಳು ಹೇಳ್ಯಾರ. ಅಂದವನ ಅವ ಅರಣ್ಯ ಮಾರ್ಗವಾಗಿ ಹೊಂಟು ಬಿಟ್ಟ. ಅರಣ್ಯ ಮಾರ್ಗವಾಗಿ ಹೊಂಟಿದ್ದ. ಮತ್ತ ಆ ಅರಣ್ಯದಾಗ ಇದ್ರಿಗೆ ಒಬ್ಬ ಮಾವುತ ಅವನು ಆನೆ ತಗೊಂಡ್ಬರ್ತಿದ್ದ. ಆನೆ ಮ್ಯಾಗ ಕೂತಿದ್ದ, ಬರ್ತಿದ್ದ. ಇವ ಏನಾಯ್ತು, ಗುರುಗಳ ಉಪದೇಶ ತಗೊಂಡಿದ್ದ.
ಆನೆ ಎದುರಿಗೆ ಹೊಂಟು ಬಿಟ್ಟವ. ಹಂಗ ಅವ ಹೇಳ್ದ, ಆನಿ ಮ್ಯಾಗ ಕೂತವ ಹೇಳ್ದವ, ನೋಡಪ್ಪ ಆನಿಗೆ ಮದ ಬಂದೈತಿ, ಆನೆ ವಿಪರೀತವಾಗಿ ಮಾಡ್ಲಾಗತೈತಿ, ಅದು ಮದ ಬಂದೈತಿ, ಅದ್ರ ಎದುರಿಗೆ ಬರಬೇಡ, ಅದಕ್ಕೆ ಮದ ಬಂದೈತಿ, ಎದುರಿಗೆ ಬರಬೇಡ, ಚೀಲ ಹತ್ತಿ ಬಿಟ್ಟಿದ್ದ ಅವ ಮ್ಯಾಗ ಕೂತವ ಮಾವತ್ತು. ಅವ ಆನಿಗೆ ಮದ ಬಂದೈತಿ ಸರಿ, ಎದುರಿಗೆ ಬರಬೇಡ ಅಂತ ಹೇಳ್ತಿದ್ದ. ಇವ ಏನತ್ತಿದ್ದ, ನಾನು ಇನ್ನ ಗುರುಗಳ ತಕ್ಕ ಉಪದೇಶ ತಗೊಂಡಿನಿ, ಗುರುಗಳು ನನಗೆ ಹೇಳ್ಯಾರ, ನಿನ್ನಲ್ಲಿದ್ದಂಥ ಆತ್ಮ ಆನೆಯಲ್ಲಿದ್ದಂಥ ಆತ್ಮ, ನಿನ್ನಲ್ಲಿದ್ದಂಥ ಆತ್ಮ ಎಲ್ಲ ಪಕ್ಷಿ ಪಕ್ಷಿಗಳಲ್ಲಿದ್ದಂಥ ಆತ್ಮ ಒಂದೈತಿ, ಆತ್ಮ ಎಲ್ಲ ಒಂದಿದ್ದಾಗ ನನಗೇನು ಮಾಡ್ತೈತಿ ಆನೆ ಅಂದವ. ನಂಗ ಇದ್ರಿಗೆ ಹೋದ ಸನ್ನಿಧಾಗ ಹೋದ ಕೂಡ ಅದಕ್ಕೆ ಮೊದಲ ಮದ ಬಂದ್ಬಿಟ್ಟಿತ್ತು. ಅಂದ್ರೆ ಇದು ಈಗ ಜಗತ್ತಿನ ವಾತಾವರಣ ಬದಲು ನಾವು ಚರ್ಚೆ ಮಾಡತ್ತೀವಿ. ನಾವು ಪುಣ್ಯ ಭೂಮಿ ಒಳಗರೆ ಇರ್ಬೋದು, ಎಲ್ಲರೇ ಇರ್ಬೋದು. ಯಾಕಂದ್ರೆ ಅದು ವೈರಸ್ಗೆ ಏನೈತಿ, ನಮ್ಮ ಇರುವಿಕೆ ಒಳಗೆ ನಾವು ಸ್ವಚ್ಛತೆ, ಶಿಸ್ತ ಒಂದು, ಯಾಕಂದ್ರೆ ಅವು ಕೆಲವೊಂದು ನಿಯಮಾದಿಗಳನ್ನ ನಾವು ಪಾಲನೆ ಮಾಡಿದ್ರೆ ಅದರಿಂದ ನಾವೆಲ್ಲದರಿಂದ ಪರಿಶುದ್ಧವಾಗಿ ಇರ್ಲಾಕ ಶಕ್ಯತಿ. ಹಂಗ ಅದು ಆನೆ ಅತಿ ಸನ್ನಿಧಾಗ ಬಂದ ಕೂಡಲೇ ಮೊದಲ ಮದ ಬಂದ ಆನೆ ಸೊಂಡ್ಯಾಗ ಹಿಡ್ದದ ಬಿಸಾಡಿ ಒಗದು ಬಿಡ್ತಾವ. ಸೊಂಡ್ಯಾಗ ಹಿಡಿದು ಬಿಸಾಡಿ ಒಗದ್ ಕೂಡಲೇ ಮನಾಡ ಸಿಟ್ಟು ಬಂದು ನಾವು ಏನು ಗುರುಗಳು ಸುಳ್ಳು ಹೇಳ್ತಾರಪ್ಪ ನಾವು ಎಲ್ಲಾರು ಸುಳ್ಳು ಹೇಳ್ತಿರ್ಬೇಕು ಕರೆ, ಗುರುಗಳರ ಕರೆ ಹೇಳ್ತಾ ಇರ್ತಿದ್ದೀನಿ, ಅವರು ಸುಳ್ಳು ಹೇಳಲ್ಲ. ಯಾಕಂದ್ರೆ ನಿನ್ನಲ್ಲಿದ್ದಂಥ ಆತ್ಮ ಅದರಲ್ಲಿದ್ದಂಥ ಆತ್ಮ ಒಂದೈತೆ ಅಂತ ಹೇಳ್ತಾರೋ, ಮತ್ತ ಅದನ್ನ ಆತ್ಮ ಒಂದಿದ್ದಾಗ ನನ್ನ ಯಾಕೆ ಸೊಂಡ್ಯಾಗ ಹಿಡಿದು ಬಿಸಾಡಿ ಹೋಗಿಬೇಕಾದ? ಇದು ಹೊಳ್ಳಿ ಮತ್ತೆ ಈ ಕಡೆ ಹೋಗೋದು ಬಿಟ್ಟು ಮತ್ತೆ ಹೊಳ್ಳಿ ಅರ್ಧಂಬರ್ಧ ಮೇ ನುಗ್ಗಾಗಿತ್ತಲ್ಲ, ಹೋಗಿ ಮತ್ತೆ ಗುರುಗಳ ಕಡೆ ಹೊಂಟವ. ಹೊಳ್ಳಿ ಗುರುಗಳ ಹತ್ರಕ್ಕೆ ಹೋದ, ಕೂತ ಕೇಳ್ದಲ್ಲ, ಮತ್ತೆ ಏನ್ರಿ ನೀವು ನಿನ್ನ ಹಿಂಗೆ ಹೇಳಿದ್ರಿ, ಇವತ್ತು ಹಿಂಗೆ ಹೋಗೋದು ಇದ್ರಿಗೆ ಹೊಂಟಿದ್ ನಾವು ಅರಣ್ಯದಾಗ ಆನೆ ಇದ್ದಿದ್ದು ಬಂದ ನನಗೆ ಸೊಂಡ್ಯಾಗ ಹಿಡಿದು ಬಿಸಾಡಿ ಹೋಗಿತ್ತು. ಅವಾಗ ಗುರುಗಳು ಕೇಳ್ರವನ, ಆನೆ ಒಂದ ಇತ್ತು, ಅದ್ರ ಮ್ಯಾಗ ಯಾರು ಮನುಷ್ಯರ ಇದ್ರ ಅಂತ ಕೇಳಿದ್ರ ಅವ್ರ ಗುರುಗಳು. ಅದ್ರ ಮ್ಯಾಗ ಇದ್ರಲ್ಲ ಮಾವತ್ ಇದ್ರಲ್ಲ ಮ್ಯಾಗ ಕೂತಿದ್ದ, ಅವೇನ್ ನಿನಗೆ ಹೇಳಲಿಲ್ಲ ಅಂತ ಕೇಳಿದ್ರ ಅವ್ರ ಗುರುಗಳು. ಏ ಅವ ಹೇಳ್ತಿದ್ರಲ್ಲ, ಒದರ್ತಿದ್ದ, ಆನಿಗೆ ಮದ ಬಂದೈತಿ ದೂರ ಸರಿ, ಆನಿಗೆ ಮದ ಬಂದೈತಿ ದೂರ ಸರಿ. ಮತ್ತ ಅವನಲ್ಲಿದ್ದಂತ ಆತ್ಮ ನಿನ್ನಲ್ಲಿದ್ದಂತ ಆತ್ಮ ಒಂದಲ್ಲ, ದೂರ ಸರಿ ಅಂತ, ದೂರ ಸರಿ ಅಂದ್ರೆ ನಿನಗೇನ್ ಮಾಡ್ತೈತೆ ಆನೆ ಅಂತ ಕೇಳಿದ್ರ ಗುರುಗಳು. ಹಂಗ ಪ್ರಸಂಗ ಯಾವ ರೀತಿ ಇರ್ತೈತಿಲ್ಲ. ಯಾಕಂದ್ರ ಕೆಲವೊಂದು ದೊಡ್ಡ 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 ದೇವಸ್ಥಾನಗಳು, ಶ್ರೀಶೈಲ ಅಂತ, ತಿರುಪತಿ, ಕಡೆ ಶಿರಡಿ, ದಿನಾಲು ಸಾವಿರಾರು ಕೋಟಿ. ಅದು ತಿರುಪತಿ ಒಳಗಂತೂ ದಿನ ಏನು ಈಗೇನು ನಮ್ಮ ಡೀಸೆಲ್ ಟ್ಯಾಂಕರ್ಗಳು ಹೋಗ್ಕಲ್ಲ ಅಂತ ನಾಲ್ಕೈದು ಟ್ಯಾಂಕರ್ ಬರೀ ಆ ಉಂಡಿ ಮಾಡಕ್ ತುಪ್ಪ ಹತ್ತಿತ್ತು. ದಿನ ಅಷ್ಟು ಉಂಡಿ ಕಪ್ಪಾಕಿತ್ತಲ್ಲ, ಅಷ್ಟು ಜನ ಭಕ್ತಾದಿಗಳು ಹಗಲ ರಾತ್ರಿ 12 ತಾಸುಗಟ್ಟಲೆ ಪಾಳಿ ಹಚ್ಚುವಂಥ ಸ್ಥಳದೊಳಗ 2-3 ತಿಂಗಳಗಟ್ಟಲೆ ಸ್ತಬ್ಧ ಒಂದು ಬರೇ 4-5 ಮಂದಿ ಪೂಜಾರಿಗಳು ಅಷ್ಟೇ ಇಲ್ಲಿ ಪೂಜೆ ಮಾಡಾಕಿದ್ರು.
ಜಗತ್ತಿನ ಪ್ರಕೃತಿ ವಿಕೋಪ ಸೃಷ್ಟಿ ನಿರ್ಮಾಣ ಮಾಡಿ ಅವನಂತೆ ಕರ್ತೈತೆ ಅದ. ಇವೆಲ್ಲ ನಾವು ಮಾಡ್ಕೊಂಡಿದ್ದೀವಲ್ಲ ದೇವಾಲಯಗಳು, ದೇವರು, ಇವೆಲ್ಲ ನಮ್ಮ ಆತ್ಮ ಶಾಂತಿಗಾಗಿ, ನಮ್ಮ ಮನಸ್ಸು ತೃಪ್ತಿಗಾಗಿ, ನಮಗೆ ಸಾಧನ ಮಾಡಕ್ಕೆ ಒಂದು ಹಾದಿಗಳೆಲ್ಲ. ಹಂಗ ಅವ್ರ ಜ್ಞಾನಿಗಳು, ಸಂತರು, ಶರಣರು, ಗುರು ಶಿಷ್ಯರ ಸಂಬಂಧ ಎಷ್ಟೊಂದು ಸೂಕ್ಷ್ಮ. ಯಾಕಂದ್ರೆ ಬಾಬು ಸಾಹೇಬ್ ಮಹಾರಾಜ ಕಡೆ ಉಪದೇಶ ತಗೊಂಡಂತ ಗಿರಿಮಲ್ಲೇಶ್ವರ ಮಹಾರಾಜರು ಅವ್ರು ಸದಾಕಾಲ ಏನಪ್ಪಾ ಅಂತಂದ್ರೆ ಬರೀ 13 ದಿವಸ ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಂಡು ಅಷ್ಟೇ ಅಲ್ಲ, ಎಲ್ಲಾ ಸಕಲ ಸಂಪತ್ತನ್ನೆಲ್ಲ ಸದ್ಗುರುವಿಗೆ ಸಮರ್ಪಣೆ ಮಾಡಿದ್ರ ಅಷ್ಟೇ ಅಲ್ಲ, ಇಂಚಗೇರಿ ಮಠ ಅತ್ಯಂತ ವೈಭವಯುತವಾಗಿ ಬೆಳೆಸಿದಂಥವ್ರು, ಇಂಚಗೇರಿ ಮಠ ಸ್ಥಾಪನಾ ಮಾಡಿದವರು ಅವರು ಬಾಬು ಸಾಹೇಬ್ ಮಹಾರಾಜರು. ಅದನ್ನೆಲ್ಲ ವೈಭವಯುತವಾಗಿ ಬೆಳೆಸಿಕೊಟ್ಟಂಥವ್ರು ಗಿರಿಮಲ್ಲೇಶ್ವರ ಮಹಾರಾಜರು. ಯಾಕಂದ್ರೆ ಗುರುಲಿಂಗ ಮಹಾರಾಜರ ದೇವಾಲಯವನ್ನ ಅವರು ಗಿರಿಮಲ್ಲೇಶ್ವರ ಮಹಾರಾಜರು ತಮ್ಮ ಸ್ವಂತ ಯಾರ್ದೋ ಒಂದು ನಯಾ ಪೈಸೆ ಸಹಿತ ನಾವೇನ್ರ ಒಂದು ಗುಡಿ ಕಟ್ಟಬೇಕಾದ್ರೆ, ಒಂದು ಮೂರ್ತಿ ಇಡಬೇಕಾದ್ರೆ, ಒಂದು ಗುಡಿ ಆಶ್ರಮದ ಪರಿಷೆ ಹಾಕಬೇಕಾದ್ರೆ ತಿರುಗಾಡ ನೀವಂತೂ ಸುಖ ನೀವಂತೂ ಸುಖ ಕೊಡೋದ್ ಕೇಳ್ತೀವಿ. ಅವ್ರು ಏನಿಲ್ಲ, ಅವರು ಬಾಬು ಸಾಹೇಬ್ ಮಹಾರಾಜರು ಅವರಲ್ಲಿ ಆಶ್ರಮ ಒಂದು ಗುಡಿಸಲ್ದೊಳಗ ಗುರುಲಿಂಗ ಮಹಾರಾಜರ ಫೋಟೋ ಇಟ್ಟು ಆರತಿ ಮಾಡೋಕ್ ಕೂತಿದ್ರತ್ತಲ್ಲಿ. ತಾವು ಒಂದು ಗುಡಿಸಲ್ದೊಳಗ ಕೂತಿದ್ರು ಅವರು. ಧ್ಯಾನ ಕೂತಾಗ ಗಿರಿಮಲ್ಲೇಶ್ವರ ಮಹಾರಾಜರು ಹೋಗಿ ಅವರು ಬಾಬು ಸಾಹೇಬ್ ಮಹಾರಾಜರನ್ನ ಕೇಳಿರ್ತಾರ, ನಾವೊಂದು ಸಂಕಲ್ಪ ಮಾಡೀನ್ರಿ ಅಪ್ಪ ಅಂತ ಹೇಳಿ ಕೇಳಿದ್ರಂತವ್ರು. ಏನ್ ಮಾಡಿದಪ್ಪ ಅಂತ ಗುರುಲಿಂಗ ಮಹಾರಾಜರ ದೇವಾಲಯವನ್ನು ಕಟ್ಟಬೇಕಂತ ವಿಚಾರ ಮಾಡಿ, ಗರ್ಭಗುಡಿ ಕಟ್ಟಬೇಕಂತ ವಿಚಾರ ಮಾಡೀನಿ ಅಂದ ಕೂಡಲೇ ಅವ್ರಿಗೆ ಬಾಬು ಸಾಹೇಬ್ ಮಹಾರಾಜರಿಗೆ ಬಹಳ ಆನಂದ ಆತು. ಬಾಬು ಸಾಹೇಬ್ ಮಹಾರಾಜರ ದೇವಾಲಯ ಅವ್ರಿಗೆ ಕಟ್ಟುದು ಆಗ್ಲಾರ್ದಕ್ಕೆ, ನೀಗ್ಲಾರ್ದಕ್ಕೆ, ದುಡ್ಡು ಇರ್ಲಾರ್ದಕ್ಕೆ ಬಿಟ್ಟಿದ್ದಿಲ್ಲ ಅವರು. ಬಾಬು ಸಾಹೇಬ್ ಮಹಾರಾಜರು 33 ಹಳ್ಳಿ ಇನಾಮದಾರ ಅಷ್ಟೇ ಅಲ್ಲ, 5,000 ಎಕರೆ ಜಮೀನಿನ ಮಾಲಕರವರು. ಇನ್ನಾದ್ರೂ 35 ಎಕರೆ ಜಮೀನಲ್ಲಿ ಮಹಾರಾಷ್ಟ್ರದಾಗ ಈ ಮಠದ ಹೆಸರ ಮ್ಯಾಗ ಅಲ್ಲೇ ಐತೆ ಅವ್ರ ಜಮೀನು. 5,000 ಎಕರೆ ಜಮೀನು ಮಾಲಕರಿದ್ರ ಖರೆ ಸರ್ವ ಸಂಘ ಪರಿತ್ಯಾಗ ಅನ್ನಂಗಿಲ್ಲ ಅವ್ರಿಗೆ. ಇದು ನಂದೈತೆ ಅಂತ ಹೋಗಿ ಅದನ್ನ ಮಾರಿ ತಂದು ಹಾಕ್ತಿದ್ದಿಲ್ಲ ಅವ್ರು. ಅದು ಯಾವ್ಯಾವ ಕಾರ್ಯ ಯಾರ್ಯಾರ ಕೈಲಿ ಆಗ್ಬೇಕಾಗಿತ್ಲ ಅದು ಅವ್ರ ಕೈಲಿನ ಆಗ್ಬೇಕು. ಹಂಗ ಗಿರಿಮಲ್ಲಪ್ಪ ಮಹಾರಾಜರ ಸಂಕಲ್ಪ ಮಾಡಿದ ಕೂಡಲೇ ಬಾಬು ಸಾಹೇಬ್ ಮಹಾರಾಜರಿಗೆ ಆನಂದ ಆಗ್ತದ. ಯಾಕಂದ್ರೆ ನಮ್ಮ ಸಂಪ್ರದಾಯ ಪರಂಪರೆ ಯಾವ ರೀತಿ ಬಂದೈತೆ ಅನ್ನೋದು ನಾವು ಸರಿಯಾಗಿ ವಿಚಾರ ಮಾಡ್ಬೇಕು. ಅವಾಗ ಗಿರಿಮಲ್ಲಪ್ಪ ಮಹಾರಾಜರು ತಮ್ಮ ಸ್ವಂತ ದುಡ್ಲೆ ದೇವಾಲಯವನ್ನು ಕಟ್ಟುದು ವಿಚಾರ ಮಾಡಿದ್ರು. ಗುರುಗಳ ಕಡೆಯಿಂದ ಆಜ್ಞಾ ತಗೊಂಡ್ರು. ಮತ್ತು ಗುರುಗಳ ಒಂದು ಮಾತು ಕೇಳಿದ್ರು ಅವರು, ಈ ಗುಡಿ ನಾನಾ ಕಟ್ಲಾಗ್ತೀನಿ ಅನ್ನೋದು ಯಾರಿಗೂ ಗೊತ್ತಾಗ್ಬಾರ್ದು.
ಯಾರ ಕಡೆಯಿಂದ ಒಂದು ನಯ ಪೈಸೆ ತಗೊಳಾರ್ದ ಗುಡಿ ಕಟ್ಟಾತಾರ. ಆದ್ರ ಆ ಗುಡಿ ನಾನ ಕಟ್ಲಾತೀನಿ ಅನ್ನೋದು ಒಬ್ಬರಿಗೆ ಗೊತ್ತಾಗಬಾರ್ದತಿ ಬಾಬಾಸಾಹೇಬ್ ಮಹಾರಾಜರು ಹೇಳಿರ್ತಾರ. ಅವಾಗ ಬಾಬಾಸಾಹೇಬ್ ಮಹಾರಾಜ ಆತಲ್ಪ. ಹಂಗ ಇಷ್ಟೊಂದು ನಿಸ್ವಾರ್ಥ ಒಂದು ಸೇವೆಯಿಂದ ಸಂಪ್ರದಾಯವನ್ನು ಕಟ್ಟಿ ಬೆಳೆಸೋರು ಗಿರಿಮಲ್ಲೇಶ್ವರ ಮಹಾರಾಜರಂಥವ್ರು, ಬಾಬಾಸಾಹೇಬ್ ಮಹಾರಾಜರು, ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿರಂತೂ ಈ ಸಂಪ್ರದಾಯದ ಸಲುವಾಗಿ, ಈ ದೇಶದ ಸಲುವಾಗಿ, ಯಾಕಂತಂದ್ರೆ ಅವ್ರು ಮಾಡ್ಲಾರಂಥ ಕಾರ್ಯಗಳು ಯಾವುವು? ಯಾಕಂದ್ರೆ ಸ್ವತಂತ್ರತೆ, ದೇಶದ ಸ್ವತಂತ್ರತೆ ಸಲುವಾಗಿ ಹೋರಾಟ ಮಾಡಿದರು. ಈ ಸಂಪ್ರದಾಯವನ್ನು ಅತ್ಯಂತ ಉನ್ನತ ಮಟ್ಟ, ಅತ್ಯಂತ ಉನ್ನತ ಶಿಖರಕ್ಕೆ ಒಯ್ದು ಬೆಳೆಸಿದಂಥವ್ರು ಮಾಧವಾನಂದ ಪ್ರಭುಜಿಯವರು. ಎಲ್ಲ ಸಂಪ್ರದಾಯದ ಎಲ್ಲ ಗ್ರಾಮಗಳಲ್ಲಿ ಗಿರಿಮಲ್ಲೇಶ್ವರ ಮಹಾರಾಜರ ಆಶ್ರಮಗಳ ಸ್ಥಾಪನೆಯನ್ನು ಮಾಡಿ ಎಲ್ಲರಿಗೆ ಈ ಭಕ್ತಿ ಪ್ರಚಾರ ಮಾಡಕ್ಕೆ ಹಚ್ಚಿದವರು ಮಾಧವಾನಂದ ಪ್ರಭುಜಿಯವರು. ಅವರು ಶಿವಪ್ರಭು ಮಹಾರಾಜರಂತೂ ಎಲ್ಲ ಈ ಒಂದು ಈ ಹುಬ್ಬಳ್ಳಿ ಮಹಾನಗರದಲ್ಲಿ ಇಲ್ಲಿ ಅವರು ತಮ್ಮ ವೀರಾಪುರ ಮನಿ ಪ್ರಪಂಚ, ಆ ಪ್ರಪಂಚದೊಳಗೆ ಇದ್ದುಕೊಂಡು ಕೊನೆಗೆ ಗಿರಿಮಲ್ಲೇಶ್ವರ ಮಹಾರಾಜರ ಕಡೆ ಉಪದೇಶ ತಗೊಂಡ ನಂತರ ಸರ್ವ ಸಂಗ ಪರಿತ್ಯಾಗ, ಎಲ್ಲ ಮನಿ ಮಾರ ಎಲ್ಲ ತ್ಯಾಗ ಮಾಡಿಬಿಟ್ಟು ತಮ್ಮ ಆಯುಷ್ಯದ ಕೊನೆಯ ಅಂದ್ರೆ 85-90 ವರ್ಷದವರೆಗೇನೂ ಅವರು ದಿನಾಲು ಸಪ್ತಾಹಗಳು, ದಾಸಬೋಧ, ಭಜನೆ, ಭಕ್ತರನ್ನು ಉದ್ದೇಶಿಸಿ ಪುರಾಣ, ಹಿಂಗೆ ಈ ಭಕ್ತಿ ಮಾರ್ಗದೊಳಗೆ, ಯಾಕಂದ್ರೆ ಶಿವಪ್ರಭು ಮಹಾರಾಜರ ಕಡೆಯಿಂದ ಉಪದೇಶ ತಗೊಂಡವರು ಅಥವಾ ಅವ್ರು ಪುರಾಣ ಕೇಳಿದವರು, ಅವ್ರು ಏನು ಪುರಾಣ ಹೇಳ್ತಿದ್ರು ಶಿವಪ್ರಭು ಮಹಾರಾಜರು, ಆ ಪುರಾಣ ಕುತ್ಕೊಂಡು ಕೇಳೋರು ಸಹಿತ ಸಮಾಧಿ ಸ್ಥಿತಿ ಒಳಗೆ ಜಾರ್ತಿದ್ರಂತವ್ರು. ಅಂಥದ್ದೊಂದು ಶಕ್ತಿಯನ್ನು ಪಡ್ಕೊಂಡಿರ್ತಾರ ಅಷ್ಟಲ್ಲ, ಅಂತ ವಾಕ್ಯ ಅವರಲ್ಲಿ ವಾಕ್ಯದೊಳಗೆ ಅವ್ರ ಶಬ್ದಗಳು ಅಂತ ಸಾಮರ್ಥ್ಯ ಅಡಗಿರ್ತದೆ. ಆ ನಿಟ್ಟಿನಲ್ಲಿ ಇಲ್ಲೆಲ್ಲ ಹುಬ್ಬಳ್ಳಿ ನಾಲ್ಕು ನಾವು ಯಾಕಂದ್ರೆ ಸಪ್ತಾಹ ಮೊದಲು ಮಾತಾಡಿದ್ವಿ, ಶ್ರಾವಣ ಮುಗಿದ ನಂತರ ಎಲ್ಲ ಸಪ್ತಾಹಗಳು ಸಣ್ಣ ಪುಟ್ಟ ಸಪ್ತಾಹಗಳೆಲ್ಲ ಬಂದ್ ಮಾಡಿದೀವಿ. ಇದು ಹುಬ್ಬಳ್ಳಿ ಸಪ್ತಾಹ ಅದನ್ನು ಏನು ಬೇಡ, ಬಂದ್ ಮಾಡಿಬಿಡೋಣ. ಯಾಕಂದ್ರೆ ಹೊರಗಿನ ಜಗತ್ತಿನೊಳಗೆ ನೋಡಿದ ಕೂಡ ಹೊರಗೆ ಬಯಲಾಗ ಅಡ್ಡಾಡಕತ್ತಿದ ಕೂಡ ಏನು ಗೊತ್ತಾಗಂಗಿಲ್ಲ. ಟಿವಿ ಮುಂದೆ ಹೋಗಿ ಕೂತ್ಕೊಳ್ಳೆ ಮನುಷ್ಯ ಗಾಬರಿ ಆಗ್ಬಿಡ್ತೈತಿ. ಏನು ವಿಪರೀತವಾಗಿ ಅಲ್ಲಿ ಬೆಂಗಳೂರು ಮಹಾನಗರದಾಗ ದಿನ 3-4 ಸಾವಿರ ಪೇಷಂಟ್ಗಳು, ಹುಬ್ಬಳ್ಳಿ, ಬಿಜಾಪುರ, ಜಿಲ್ಲೆ ಪ್ರತಿಯೊಂದು ಜಿಲ್ಲಾ ಒಳಗೆ 200-300 ಪೇಷಂಟ್ ದಿನ. ಟಿವಿ ಮಾಧ್ಯಮದಾಗ ದಿನಾನೂ ಸಾಕಷ್ಟು ಅದು, ಅದರಿಂದ ಮನುಷ್ಯನಿಗೆ ಭಯ. ಮತ್ತು ಆರೋಗ್ಯ ಕಾಯ್ಕೋಬೇಕು. ಮತ್ತು ಸ್ವಲ್ಪ ದಿವಸ ಇದನ್ನೆಲ್ಲ ಕಾರ್ಯಕ್ರಮ ರದ್ದು ಮಾಡಿದ ನಂತರ ಎಲ್ಲರಿಗೆ ಒಂದು ಅನುಕೂಲ ಆಗ್ಬೋದು ಅಂತ ಹೇಳಿ ನಾವು ಕೆಲವೊಂದು ಸಪ್ತಾಹಗಳನ್ನ ಸಂಕ್ಷಿಪ್ತವಾಗಿ ಎಲ್ಲ ಹಳ್ಳಿಯೊಳಗೂ ಶ್ರಾವಣ ಮುಕ್ತಾಯ ಕಾರ್ಯಕ್ರಮ ಮಾಡ್ಯಾರ. ಅವ್ರವ್ರ ಒಳಗೆ ಊರೊಳಗೆ 100-200 ಮಂದಿ ಕೂಡುದು, ದಾಸಬೋಧ ಒಂದು ತಿಂಗಳವರೆಗೆ ಧ್ಯಾನ ಯೋಗ ಮಾಡಿರ್ತಾರಲ್ಲ, ಅವರ ದಾಸಬೋಧ ಓದಿ ಅವರ ನಾಲ್ಕು ಮಾತು ಹೇಳಿ ಕಿಶಿಂದ ಅಲ್ಲಿ ಸಪ್ತಾಹ ಮಂಗಲ ಮಾಡ್ತಿದ್ರು ಅವ್ರು. ಹಿಂಗೆಲ್ಲ ಕಾರ್ಯಕ್ರಮಗಳು ಯಾವ ನಿಂತಿಲ್ಲ, ವೈಭವಯುತವಾಗಿ ಆಗಿಲ್ಲ, ಬಹಳ ದೊಡ್ಡ ಪ್ರಮಾಣ ಬೆಳೆಸಿಲ್ಲ. ಹಂಗ ಈ ಹುಬ್ಬಳ್ಳಿ ಸಪ್ತಾಹನು ನಾವು ಅಲ್ಲಿ ಮಠದೊಳಗೆ ನಮ್ಮ ಕೆಲಸದೊಳಗ ಶಿಖರ ಕಟ್ಟಡ ಬಹಳ ಮಾದಾನಪುರ ಶಿಖರ ಕಟ್ಟಡ ಇಟ್ಟಂಗಿ ಕಟ್ಟಡದ ಕೆಲಸ ಇನ್ನೊಂದು 8-10 ದಿವಸದಾಗ ಕೆಲಸ ಮುಗಿದೈತೆ ಕಟ್ಟಡದ. ಆಮೇಲೆ ಮುಂದೆ ಗಿಲಾವ ಅವ್ರು ನಿನ್ನ ಮನ್ ಮೇಸ್ತ್ರಿ ಭೇಟಿ ಆಗಿದ್ರೆ 10 ದಿವಸದಾಗ ಕಟ್ಟಡ ಕೆಲಸ ಎಲ್ಲ ಮುಗಿಸ್ತೀವ್ರಿ, ಆಮ್ಯಾಗ ಗಿಲಾವ್ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ಅಂದ್ರೆ ಆ ಕಡೆ ನಾವು ತೊಡಗಿದ್ದೀವಿ ಹೆಚ್ಚು. ಮತ್ತು ಇದೇನು ಲಾಕ್ಡೌನ್ ಅವ ಇವು ಈ ಒಂದು ಗದ್ದಲದೊಳಗೆ ನಮಗೂ ಮಠದಾಗ ಇರಾಕ ಅನುಕೂಲ ಆಗೈತೆ. ಅದರಿಂದ ಒಕ್ಕಲ್ತನ ಆತು, ದೇವಾಲಯಗಳ ಕಟ್ಟಡ, ಆಶ್ರಮ ಸುಧಾರಣೆ, ಆ ಕಾರ್ಯದೊಳಗೆ ನಾವು ಭಾಗಿಯಾಗಿದ್ದೀವಿ. ಹಿಂಗ ಈ ಒಂದು ಹುಬ್ಬಳ್ಳಿ ಸಪ್ತಾಹ ಸಹಿತ ಸಂಕ್ಷಿಪ್ತ ಇಲ್ಲೇ ಇದ್ದಾರ ಯಾರ ಮುಗಿಸೋತಿರುತ್ತೆ. ಶಂಕರಪ್ಪ ಮಾದಾರಿ ಕೂಡ ನಾವು ಚರ್ಚೆ ಮಾಡಿದೆವು. ಕಡೆಗೆ ಏನಾಯ್ತು, ಬಹಳ ದಿವಸದಿಂದ ಸ್ಥಾಪನಾ ಮಾಡ್ಯಾರ ಗಿರಿಮಲ್ಲಪ್ಪ ಮಹಾರಾಜರ ಅಂತ ಮಹಾಜ್ಞಾನಿಗಳು ಸ್ಥಾಪನಾ ಮಾಡ್ಯಾರ. ಸುಮ್ಮ ಅಲ್ತಾಕ ಹೋಗೋಣ, ನಾವು ನಾಲ್ಕ ಮಂದಿ ಹೋಗಿ ದಾಸೋಹ ಓದಿ ಹೂವು ಎಲ್ಲ ದೇವ್ರ ಪೂಜೆ ಮಾಡಿ ಪುಷ್ಪಾರ್ಪಣೆ ಮಾಡಿಬಿಡು ಹೂವಿನ ನಮ್ಮ ಸಪ್ತಾಹ ಹೂವು ಹೋಗೋದು ನಮ್ಮ ಸಪ್ತಾಹ ಕಾರ್ಯಕ್ರಮ ಮಾಡಿದಂಗೆ ಆತಂತ ಹೇಳಿ ವಿಚಾರ ಮಾಡಿದ್ವಿ. ಅವ್ರಿಗೊಂದು ಗಾಡಿ ಕೊಟ್ಟು ಅವ್ರಿಗೆ ಹಿಂಗಾಸಿ ಹೋಗಪ್ಪ ನೀವು ಅಂತ ಹೇಳಿ ನಾವು ನಿನ್ನ ಸೀದಾ ಈ ಕಡೆ ಸಂಜೆ 6 ಗಂಟೆಗೆ ಇಲ್ಲಿ ಸೀದಾ ಮಠದಿಂದ ಇಲ್ಲೇ ಬಂದ್ಬಿಟ್ಟಿದ್ದೀವಿ. ಅಂದ್ರೆ ಸಪ್ತಾಹ ಆಚರಣೆ ಅದು ಅಷ್ಟೆಲ್ಲ ಆದ್ರೂ ಸಹಿತ ಯಾರಿಗೂ ಗೊತ್ತಿಲ್ಲ ಅಂದ್ರೂ ಒಂದು 30-40 ಮಂದಿ ಜನ ಇಲ್ಲಿ ಕಾರ್ಯಕ್ರಮ ಭಾಗಿಯಾಗಿದ್ದಾರೆ. ಯಾಕಂದ್ರೆ ಈ ಒಂದು ವಾತಾವರಣದಾಗ ಭಕ್ತಿ ಮಾಡಬೇಕು, ದರ್ಶನ, ಸ್ಪರ್ಶನ, ಸಂಭಾಷಣ ಒಂಥರ ಏನೋ ಜನರಿಗೆ ಏನೇನೋ ಕಳ್ಕೊಂಡಂಗ ಆಗೈತಿ. ನಮ್ಮ ಮನೆ ರಡಟ್ಟೆ ಅವ್ರದ್ದು ಬಂದ್ರೆ ಒಂದು 8-10 ಮಂದಿ ಜೀಪ್ ತಗೊಂಡು ಫೋನ್ ಮಾಡಿ ಮಾಡಿ ಕೇಳೋರು, ನಾವು ಮಠಕ್ಕೆ ಬರ್ಬೇಕತ್ತೀರಿ, ಭೇಟಿ ಆಗಿ ಬರ್ಬೇಕತ್ತಿರುತ್ತೆ. ಅವ್ರಿಗೆ ಯಾಕೆ ಅದ್ ಕೇಳೋಣ, ನಮಗೆ ಏನೋ ಒಂದು ಕಳ್ಕೊಂಡಂಗ ಆಗೈತಿತ್ರ ಅವ್ರು. ಅಂದ್ರೆ ಭೇಟಿನೇ ಇಲ್ಲ, 2-2 ತಿಂಗಳು 3-3 ತಿಂಗಳು ಇರ್ಲಿ ಅವ್ರಿಗೆ. ನಮಗೆ ಸಪ್ತಾಹಗಳದಾಗ ಎಲ್ಲೇ ಒಂದ್ ಜಾಗದಾಗ ಕೂಡ್ತಿದ್ವಿ, ಅವ್ರು ನಾವು ಕೂಡ್ತೀವಿ, ಒಬ್ರಿಗೊಬ್ರು ಭಕ್ತರು, ಗುರು ಶಿಷ್ಯರ ಸಂಬಂಧ ಅಷ್ಟಿರ್ತದೆ. ಯಾಕಂದ್ರೆ ಅದು ಗುರು ಶಿಷ್ಯರ ಸಂಬಂಧ ಹೆಂಗಿರ್ತೈತೆ ಅಂದ ಒಬ್ಬ ಮಹಾತ್ಮರು ಹೇಳ್ತಾರ, ಗುರು ಎಷ್ಟು ಲಕ್ಷ ಕೊಡ್ತಾನೆ, ಶಿಷ್ಯ ಸ್ವಲ್ಪ ಅಲಕ್ಷ್ಯ ಮಾಡಿದ್ರು ಸಹಿತ ಗುರು ಅವ ಕೊನೆ ಉಸಿರಿರುವವರೆಗೂ ಅವನ ಹಾದಿ ನೋಡತಿರ್ತಾನ. ನೀವು ಹಿಂದಿಲ್ಲ ನಾಳೆ ಬರ್ತಾನೋ, ಈ ಒಂದು ಸನ್ಮಾರ್ಗದಲ್ಲಿ ಭಾಗಿಯಾಕನೋ, ಭಕ್ತಿ ಮಾಡ್ತಾನೋ, ಜೀವನ್ ಮುಕ್ತ ಆಕಾನೋ ಅನ್ನೋದ ಗುರುವಿನಲ್ಲಿ ಸಂಕಲ್ಪ ಇರ್ತೈತಿ. ಹಂಗ ಇಬ್ರು ಗುರು ಶಿಷ್ಯರು ಅವರ ದಿನ ಒಂದು ಊರಿಗೆ ಹೋಗೋದು, ಆ ಊರೊಳಗೆ ಗುರುಗಳು ಅವರು ಜ್ಞಾನಿಗಳು ಇರ್ತಾರ. ಊರಾಗ ಭಿಕ್ಷೆ ಮಾಡ್ಕೊಂಬರೋದು, ಅಡಿಗೆ ಮಾಡೋದು, ಪ್ರಸಾದ ಮಾಡೋದು, ಧ್ಯಾನ ಮಾಡೋದು, ಸ್ನಾನ ಸಂಧ್ಯಾ ಮಾಡೋದು, ಬಂದ ಭಕ್ತರಿಗೆ ಉಪದೇಶ ಮಾಡೋದು, ಹಿಂಗೆಲ್ಲ ಮಾಡ್ತಾ ಮಾಡ್ತಾ ಇರ್ತಾರ ಅವ್ರು. ಇವತ್ತೊಂದು ಊರ ನಾಳೆ ಒಂದು ಊರ ಹಿಂಗ ಅಡ್ಡಾಡ್ತಾ ತಿರುಗಾಡ್ತಿರ್ತಾರೋ. ಒಂದ್ ದಿವ್ಸ ಒಂದು ಹಳ್ಳಿಯಿಂದ ಮತ್ತೊಂದು ಹಳ್ಳಿಗೆ ಹೋಗುವಂತ ಪ್ರಸಂಗ ಬರ್ತೈತಿ. ಬಿಸಿಲಾಗ ಹೊಂಟಿರ್ತಾರೆ ಗುರುಗಳು ಶಿಷ್ಯ, ಗುರು ಶಿಷ್ಯರಿಬ್ರು. ಬಿಸಿಲಿನ ಬಾಧೆ ಬಹಳ ಹೆಚ್ಚಿರ್ತೈತಿ. ಅವಾಗ ಗುರುಗಳು ಒಂದು ಗಿಡದ ನೆರಳಿಗೆ ಕೂತ, ಒಂದ್ ಸ್ವಲ್ಪ ನನಗೆ ಬಹಳ ನೀರಡಿಸಿ ಆಗೈತಪ್ಪ, ಒಂದ್ ಚರಿ ನೀರ್ ತುಂಬಾ ಅಂತ ಗುರುಗಳು ಅವ್ನ್ ಕಳಿಸ್ತಾರ ನೀರ್ ತರಾಕ. ಯಾರನ್ನ? ಶಿಷ್ಯನ್ ನೀರ್ ತರಾಕ ಕಳಿಸ್ತಾರ. ಹೊಕ್ಕ ನೀರ್ ತರಾಕ. ಒಂದು ಸರೋವರ ಇರ್ತೈತಿ, ಒಂದು ಹಳ್ಳಿ, ಹಳ್ಳಿ ದಂಡಿಗೆ ಸರೋವರ, ನೀರ್ನ ಹಳ್ಳ ಹರಿತಿರ್ತೈತಿ. ಹೋಗಿ ನೀರ್ ತಗೊಂಡು ಏನ್ ನೀರ್ ತಗೋಬೇಕಂತಿರ್ತಾನೋ ಅಲ್ಲಿ ಆ ಒಬ್ಬಾಕಿ ಹೆಣ್ಮಗಳ, ಸುಂದರವಾದಂತ ಸ್ತ್ರೀ, ಮಾಯೆ ಅಂತಾರಲ್ಲ, ಈ ಭಕ್ತಿ ಮಾರ್ಗ, ಈ ಒಂದು ಪಾರಮಾರ್ಥ ಮತ್ತು ಮಾಯೆ, ಅದನ್ನು ವಿಶ್ಲೇಷಣೆ ಮಾಡ್ತಾರೆ ಮಹಾತ್ಮರು. ಆ ಒಂದು ಸರೋವರಕ್ಕೆ, ಅಲ್ಲಿ ಹಳ್ಳಕ್ಕ ನೀರ್ ತಗೊಂಡ್ ಬರೋ ಸಲುವಾಗಿ, ನೀರ್ ತಗೊಂಡ್ ಮನೆಗೆ ಹೋಗೋ ಸಲುವಾಗಿ ಒಬ್ಬ ಹೆಣ್ಮಗಳ, ಅದು ಸಣ್ಣ ವಯಸ್ಸದ ಹುಡುಗಿ, ಇನ್ನ ಮದುವೆ ಆಗಿರಂಗಿಲ್ಲ, ಸುಂದರವಾದಂತ ಹುಡುಗಿ, ಅಲ್ಲಿ ನೀರ್ ತಗೊಂಡ್ ಬರಾಕ್ ಬರ್ತಾಳ ಆಕಿ. ಆಕಿ ಬಂದು ಕೊಡ ತುಂಬ್ಕೋತಾಳ. ಅವ ಹೇಳ್ತಾಳ, ಒಂದ್ ಸ್ವಲ್ಪ ಕೊಡ ನನಗೆ ಹೊರಸ್ರತಿ. ಕೊಡ ಎತ್ತಿ ಅವ ಹೊರಸ್ಗುಡ್ದ ಆಕಿ ಸುಂದರವಾದಂತ ಶರೀರವನ್ನು ಏನೋ ನೋಡ್ತಾನ. ಅವಾಗ ನಾ ಎದಕ್ಕೆ ಬಂದೀನಿ ಅನ್ನೋದನ್ನ ಮರ್ತು ಬಿಡ್ತಾನ. ಗುರುಗಳು ನೀರಡಿಸ್ಯಾರ, ನೀರ್ ತರಾಕ ಬಂದೀನಿ ಅನ್ನೋದು ಮರ್ತ ಆಕಿ ಏನ್ ಕೊಡ ಹೊರಸ್ತಾನಲ್ಲ, ಆಕಿ ಮ್ಯಾಗ ತಾ ಮೋಹ ಮಾಡಿದವನ ಆಕಿ ಬೆನ್ನ ಹತ್ತಿ ಬಿಡ್ತಾನ. ಆಕಿ ಬೆನ್ನ ಹತ್ತಾನು, ಆ ಹಳ್ಳಿಗೆ ಹೋಗ್ಕಾನು. ಆಕಿ ಹಳ್ಳಿಗೆ, ಆಕಿ ತನ್ನ ಮನೆಗೆ, ತನ್ನ ಮನ್ಯಾಗ ಹೋಕ್ಕ, ಒಳಗ ಹೋಗಿ ಬಾಗಲ್ದಾಗ ಕುಂಡಿರ್ತಾನ. ಅವ ಗುರುಗಳ ಬೆನ್ನ ಹತ್ತಿ ತಿರುಗಾಡ್ತೈತ. ಅತ್ಯಂತ ಸುಂದರವಾದಂತ ಶರೀರ ಕಾಯ, ಬ್ರಹ್ಮಚರ್ಯ ಪಾಲನೆ ಮಾಡಿರ್ತಾನ, ಬಹಳ ಸುಂದರ ಇರ್ತಾನ. ಅಲ್ಲೇ ಹೋಗಿ ಮನಿ ಬಾಗಲ ಮಾಯೆ ಬೆನ್ನ ಹತ್ತಿ ಅಲ್ಲೇ ಹೋಗಿ ಕೂತು ಬಿಡ್ತಾನ ಮನೆಯೊಳಗ. ಅವ್ರ ತಾಯಿ ತಂದೆ ಬರ್ತಾರೆ, ಯಾಕೆ ಹಿಂಗ ಏನಾದ್ರು? ಇಲ್ಲ ಅಲ್ಲ, ನಿನ್ ಮಗಳ ಮದುವೆ ಹಾಕನು. ಅವ್ರಿಗೆ ಅಟ್ಟ ಬೇಕಾಗಿರತಿ. ಅವ್ನ್ ಕರೆದ ಕಿಸಿಂದ ಅಂದ್ರ ಹಾಕಿ ಮಾಡಿ ಅವಾಗ ಆ ಹುಡುಗಿನ ಮದುವೆ ಮಾಡಿ ಕೊಡ್ತಾರ. ಮದುವೆ ಮಾಡಿ ಕೊಟ್ಟ ಕೂಡಲೇ ಅವನ್ ಪ್ರಪಂಚಕ್ಕೆ ಹತ್ಕೊಂಡ್ಬಿಡ್ತಾನ. ಪ್ರಪಂಚ ಅನ್ನೋದು ಎಷ್ಟು ಸೂಕ್ಷ್ಮ ಐತಿ. ಹೆಂಡ್ರು, ಮಕ್ಕಳು, ಸಂಸಾರ, ಇದು ಗುರುಗಳನ್ನ ಎಷ್ಟು ಸೂಕ್ಷ್ಮವಾಗಿ ಮರೆಸ್ತೈತಿ. ಭಕ್ತಿ ಮಾಡೋದನ್ನು ಬಿಡಿಸ್ತೈತಿ, ಸಪ್ತಾಹಕ್ಕೆ ಹೋಗೋದು ಬಿಡಿಸ್ತೈತಿ. ಈ ಮಾಯೆ ಅಷ್ಟು ಸೂಕ್ಷ್ಮ ಐತಿ. ಮಾಯೆಗೆ ಅದಕ್ಕೆ ಹೇಳತ್ತಿದ್ದ ನಾವು ರುದ್ರಪ್ಪನ ನಿಮಗೆ, ಮಾಯೆ ಅಷ್ಟು ಸೂಕ್ಷ್ಮ ಐತಿ, ಅದು ಎಲ್ಲಾನು ಮರೆಸ್ತೈತಿ. ಇಲ್ಲೇ ಮಗಲಾಗ ಒಂದು 20 ಕಿಲೋಮೀಟರ್ ಮೇಲೆ ಸಪ್ತಾಹ ಐತಂದ್ರು ಸ್ವಲ್ಪ ಮಾಯದ ಬೆನ್ನ ಹತ್ತಂದ್ರೆ ಆ ಕಡೆ ಎಳ್ದು ಬಿಡ್ತೈತಿ ಅದು. ಹಿಂಗಾಗಿ ಅವಾಗ ಅದ ಏನ ಮೋಹದ ಹೊಕ್ಕನು, ಮದುವೆ ಹಾಕನು. ಮತ್ತೆ ಅಗದಿ ಸುಂದರ ಅದು ವಯಸ್ಸು ಹಾಕಿದು ಅವನು ವಯಸ್ಸು ಕಾಯ. ಅದ ಪ್ರಪಂಚದ ಗುಂಗದಾಗ ಎರಡು ಮಕ್ಕಳು ಹುಟ್ಟುತ್ತಾರ. ಎರಡು ಮಕ್ಕಳು ಹುಟ್ಟುತ್ತಾರ. ಅವು ಮಕ್ಕಳು ಒಂದೊಂದು ವರ್ಷ, ಎರಡೆರಡು ವರ್ಷದ ಅಕ್ಕವ. ಅಕಸ್ಮಾತ್ ಈ ಏನ್ ಬತ್ಲ ಇದ್ರು ಕರೋನಾತಿ ಇಂಥದ್ದೊಂದು ಯಾವ್ದೋ ಮಹಾಮಾರಿ ರೋಗ ಬಂದ್ಬಿಡ್ತೈತಿ. ಆ ಹುಡುಗರು ಒಂದ್ ಎರಡು ಮೂರು ದಿವಸ ಆರಾಮ್ ಮನ್ಕೋತಾವ. ಮನ್ಕೊಂಡಿದ್ದು ಎರಡು ಹುಡುಗರು ಒಂದ್ ದಿವ್ಸ ಒಂದ, ಒಂದ್ ದಿವ್ಸ ಒಂದ್, ಎರಡು ಹುಡುಗರು ಸತ್ತು ಬಿಡ್ತಾವ. ಬಹಳ ದುಃಖ ಮಾಡ್ಕೋತಾನ.
ಈ ಪ್ರಪಂಚ ಇಟ್ಟು ಸುಖ ಸಂತೋಷ ಇಟ್ರಾಗ ಇಂಥದೊಂದು ಕೆಟ್ಟ ಗಂಡಾಂತರ ಬತ್ತಲ, ದುಃಖ ಬತ್ತಲ ಅತ್ತೆ ಬಡ್ಕೊಂಡು ಅಳ್ತಾನೆ, ಎಲ್ಲ ಮಾಡ್ತಾನ. ಅವು ಎರಡು ಮಕ್ಕಳು ಸತ್ತ ಕೂಡಲೇ ಆ ಹೆಣ್ಮಗಳ ಮಾನಸಿಕ ಮಾಡ್ಕೊಂಡು ಆಕಿ ಭಯಂಕರ ದುಃಖ ಮಾಡ್ಕೊಂಡು ಊಟ ನೀರ ಬಿಟ್ಟು ನೆಳ್ಳಿ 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 ಒಂದು ತಿಂಗಳದಾಗ ಆಕಿನೂ ಸತ್ತು ಹೋಗ್ಬಿಡ್ತಾಳ. ಆಕಿನೂ ಸತ್ತು ಹೋದ ಕೂಡಲೇ ಅಲ್ಲ ಅವನು ಇದೆಲ್ಲ ಪ್ರಪಂಚ ನನ್ನ ಹಡಗನ ಮುಳುಗಿತ್ತಲ್ಲ ಅಂತ ಹೇಳಿ ನನ್ನ ಪ್ರಪಂಚನ ಎಲ್ಲ ದಿವಾಳ ಆಗಿ ಹೋತು. ಮಕ್ಕಳು ಸತ್ರು, ಹೆಂಡ್ರು ಸತ್ರು. ಅವಾಗ ಒಮ್ಮೆಗಲೆ ಎಕ್ದಮ್ ಏನ್ ನೆನಪಾಕತ್ತೆ ಅವಾಗ, ನಾ ಎದಕ್ಕೆ ಬನ್ನಿ ಇಲ್ಲಿ, ನಾ ಒಬ್ಬ ಸನ್ಯಾಸಿ ಕೂಡ ಒಬ್ಬ ಆತ್ಮಜ್ಞಾನಿ ಕೂಡ ಇದ್ನಿ, ನಾ ಎದಕ್ಕೆ ಇಲ್ಲಿ ಬನ್ನಿ, ಏ ನಾ ಗುರುಗಳಿಗೆ ನೀರ್ ತರಾಕ ಬಂದೇನ. ನಾನು ಗಪ್ರ ಹಳ್ಳ ದಂಡಿಗೆ ಹೋಗ್ತಾನ, ಚರಿಗೆ ಅಲ್ಲೇ ಇರ್ತೈತ. ಅವ ನೀರ್ ತರಾಕ ಬಂದಿರ್ತಾನಲ್ಲ, ಚರಿಗಿನೂ ಅಲ್ಲೇ ಇಟ್ಟಿರ್ತಾನ. ಹೋದಾನ ನೀರ್ ತುಂಬ್ಕೋತಾನ. ಎಲ್ಲಿ ಏಟ್ ಏಟ್ ವರ್ಷದ ಪ್ರಪಂಚ ಮಾಡ್ದ, ಎರಡು ಮಕ್ಕಳು ಅದು, ಅವು ದೊಡ್ಡ ಒಂದೊಂದು ವರ್ಷದ ಅದು, ಅವು ಸತ್ತು, ಆಮ್ಯಾಗ ಹ್ಯಾಂಡ್ ಸತ್ತು, ಇದೆಲ್ಲ ಕೂಡ ಒಂದ್ 2, 3, 4 ವರ್ಷ ಜಗ್ಗಿರ್ತೈತಿ. ಅವಾಗ ನೆನಪಾದ, ಏ ಗುರುಗಳಿಗೆ ನೀರ್ ತರಕ್ ಬಂದೆ ನಾನು, ಗಾಬರಿಯಾಗಿ ಹೋಗಿ ಚರಿಗೆ ತಗೋತಾನ, ನೀರ್ ತುಂಬ್ಕೋತಾನ. ಗುರುಗಳು ಕೂತ್ ಯಾವ ಗಿಡದ ಬಡ್ಯಾಗ ಕೂತಿರಲ್ಲ ಅಲ್ಲಿ ಹೋಗ್ಕಾನ. ಹೋಗ್ಬಿಡ್ದ ಇವ ಇವ ನೀರ್ ತರ್ತಾನ, ಹಿಂದಿನ ನಾಳೆ ಇವ ನೀರ್ ತರ್ತಾನ ಅಂತೇಳಿ 2-3 ವರ್ಷ ಗಟ್ಲೆ ಗುರುಗಳು ಅಲ್ಲೇ ಕೂತಿರ್ತಾರ, ಇವ್ ನೀರ್ ತರ್ತಾನ ಅಂತ ಹೇಳಿ. ಅವಾಗ ಹೋದ ಗುರುಗಳಿಗೆ ನೀರ್ ಕೊಡ್ತಾರ, ನೀರ್ ಕುಡಿದು ಅವ್ರು ಸಂತೃಪ್ತ ಆಕಾರ, ಮತ್ತ ಅವ್ನ್ ಕರ್ಕೊಂಡ ಭಕ್ತಿ ಮಾರ್ಗಕ್ಕೆ ಹಚ್ಚಿ ಜೀವನ್ ಮುಕ್ತನ್ ಮಾಡ್ತಾ. ಇದು ಗುರು ಶಿಷ್ಯರ ಸಂಬಂಧ. ಇವ್ ಎಲ್ಲೇ ಮರ್ತ, ಎಲ್ಲೇ ಹೋದ, ತಿರುಗಾಡ್ದ, ಪ್ರಪಂಚ ಮಾಡಿದ, ಏನೇನೋ ಮಾಡಿದ, ಕಡಿಕ ಮತ್ತ ಹೊಳ್ಳಿ ಇವ್ ಬರ್ತಾನಂತ ಅವ್ರ ಗುರು ಹಾದಿ ನೋಡ್ತಿರ್ತಾನ. ನಮ್ಮನ ನಿಮ್ಮನ ಹಂಗ ಹಾದಿ ನೋಡ್ಕೊತ ಕೂತಾರ ಅವ್ರ ಅವತಾರಿ ಪುರುಷರು, ಮಾಧವಾನಂದ ಪ್ರಭುಜಿಯವರು, ಗಿರಿಮಲ್ಲೇಶ್ವರ ಮಹಾರಾಜರು. ನೀ ಎಲ್ಲಾರ ಹೋಗಿ ಏನಾರೇ ಮಾಡಿ, ಮನಸ್ಸು ಬದ್ಲರೆ ಮಾಡು, ಚಲೋರೇ ಮಾಡು, ಕೆಟ್ಟರೆ ಮಾಡು, ಭಕ್ತಿಯರೇ ಮಾಡು, ಬೇಕಾರೆ ಅದನ್ನೂರು ಬಿಟ್ಟು ಬಿಟ್ಟು ಕುಂಡ್ರು, ಏನಾರ ಮಾಡ, ಕಡೆಗೆ ಹಿಂದೆಲ್ಲ ನಾಳೆ ಈ ಭಕ್ತಿ ಮಾರ್ಗಕ್ಕೆ ಇವ್ನು ಬರತ್ತಾನ ಅನ್ನೋದು ಆ ಗುರು ವಿಶ್ವಾಸ ಇರ್ತೈತಿ. ಅದಕ್ಕೆ ವಿಶ್ವಾಸ ಫಲದಾಯಕತಲ್ಲ. ಆ ಒಂದು ಆತ್ಮವಿಶ್ವಾಸದೊಳಗೆ ನಾವೆಲ್ಲ ಬೆರ್ತೀವತ್ತಂದ್ರ, ಯಾಕಂದ್ರೆ ಗುರುಲಿಂಗ ಜಂಗಮ ಮಹಾರಾಜರನ್ನ ಅತ್ಯಂತ ಈ ಜ್ಞಾನಿಗಳ ಕಡೆಯಿಂದ ಉಪದೇಶ ತಗೊಂಡ್ರ ನಾ ಜೀವನ್ ಮುಕ್ತ ಅಕ್ಕನು, ಒಬ್ಬ ಆತ್ಮಜ್ಞಾನಿ ಸತ್ಪುರುಷ ಆಗಿ ಪರಿವರ್ತನೆ ಆಕ್ಕನಂತ ನಂಬರತ್ತೇಳಿ ಬಾಬಾಸಾಹೇಬ್ ಮಹಾರಾಜ ಜ್ಞಾನಿಗಳಾದ್ರು. ಬಾಬಾಸಾಹೇಬ್ ಮಹಾರಾಜರ ನಂಬರತ್ ಗಿರಿಮಲ್ಲೇಶ್ವರ ಮಹಾರಾಜ ಜ್ಞಾನಿಗಳಾದ್ರು. ಗಿರಿಮಲ್ಲಪ್ಪ ಮಹಾರಾಜರ ನಂಬರತ್ ಶಿವಪ್ರಭು ಮಹಾರಾಜರು, ಮಾಧವಾನಂದ ಪ್ರಭುಜಿಯವರು, ಇನ್ನೂ ಅನೇಕ ಗಿರಿಮಲ್ಲೇಶ್ವರ ಮಹಾರಾಜ ಶಿಷ್ಯರು ಬಹಳ ಮಂದಿ ಮಹಾಮಹಾ ಸತ್ಪುರುಷರಾಗಿ ಸಾಕಷ್ಟು ಭಕ್ತರನ್ನು ಉದ್ಧಾರ ಮಾಡಿದರು. ಇದು ಭಕ್ತರನ್ನು ಉದ್ಧಾರ ಮಾಡುವಂತ, ಪ್ರತಿಯೊಬ್ಬರನ್ನು ಜೀವನ್ ಮುಕ್ತರು ಮಾಡುವಂತ ಸದ್ಗುರು ಸಂಪ್ರದಾಯದಲ್ಲಿ ನಾವು ಎಲ್ಲ, ಯಾಕಂದ್ರೆ ನೀವೆಲ್ಲ ಬಹಳ ನಿಮ್ಮ ಒಡನಾಟ ಅಂತೂ, ಯಾಕಂದ್ರೆ ಅವತಾರಿ ಪುರುಷರ ಜೊತೆಗೆ ಒಡನಾಟ ಅವೆಲ್ಲ ಈಗ ನೀವು ನೆನೆಸ್ಕೊಂಡ್ರೆ ಅವೇನು ಇದ್ದು ಸತ್ತಂಗ ಅಂದಂಗ ಆತಲ್ಲ. ಯಾಕಂದ್ರೆ ಒಬ್ಬ ಅವತಾರಿಕರ ಜೊತೆಗೆ ಒಡನಾಟ, ಯಾಕಂದ್ರೆ ಕೃಷ್ಣ ರಾಮ, ಯಾಕಂದ್ರೆ ರಾಮ ಅವತಾರದಾಗಲಿ ಕೃಷ್ಣ ಅವತಾರದಾಗಲಿ ನೋಡು, ರಾಮ ಅವತಾರದೊಳಗ ರಾಮನ ಜೊತೆಗೆ ಹನುಮಂತ, ಜಾಂಬವಂತ, ಇನ್ನೂ ಅನೇಕ ವಾನರ ಸೈನ್ಯ. ಅದು ರಾಮ ಅವತಾರ, ಅವತಾರ ಕಾರ್ಯ ಆತು, ದುಷ್ಟ ಮರ್ದನ ಶಿಷ್ಟ ಪರಿಪಾಲನಾ, ಎಷ್ಟೋ ಮಂದಿ ರಾಕ್ಷಸರ ವಧೆ ಆಯ್ತು, ರಾವಣನಂತರ ವಧೆ ಆಯ್ತು. ಅಂದ್ರೆ ಸತ್ಯ ಸಂಕಲ್ಪ ದಾತ ಪರಮೇಶ್ವರ ಅಂತಲ್ಲ. ಒಂದು ಸತ್ಯವಾದ ಏನು ಮರಿ ಆಗಿರ್ತೈತೆ, ಅದನ್ನ ಜಗತ್ತಿಗೆ ತೋರಿಸೋ ಸಲುವಾಗಿ ಅವತಾರ ಕಾರ್ಯಗಳಾಗ್ತಿರ್ತಾವ. ಅವಾಗ ರಾಮ ಅವತಾರದೊಳಗ ರಾಮನ ಜೊತೆಗಿದ್ದಂಥ ಜಾಂಬವಂತ, ಈಗೇನು ಅವ್ರ ಜೊತೆಗಿದ್ದಂಥ ವಾನರ ಸೈನ್ಯ ಅವೆಲ್ಲ ಇರ್ತಾರಲ್ಲ, ಎಲ್ಲ ವಾನರ ಸೈನ್ಯ ಅವತಾರಿ ಪುರುಷನ ಕೂಡ ಇರ್ಬೇಕಲ್ಲ. ವಾನರ ಸೈನ್ಯ, ಮಂಗ್ಯಾಗಳ ಸೈನ್ಯ ಅಂತ ವಾನರ ಸೈನ್ಯ ಅಂದ್ರೆ. ಹಂಗ ಮಂಗ್ಯಾಗಳು ತಗೊಂಡು ಅವತಾರ ಕಾರ್ಯ ಮಾಡ್ಯಾನ ಅವತಾರಿ ಪುರುಷ. ಅವಾಗ ಆ ಒಂದು ಸಂದರ್ಭದಾಗ ಜಾಂಬವಂತನಂತ ಒಬ್ಬ, ಯಾಕಂದ್ರೆ ಅವರೆಲ್ಲ ಜಾಂಬವಂತ ಹನುಮಂತ ಇಚ್ಛಾಮರಣಿಗಳು. ಅವ್ರಿಗೆ ಇಷ್ಟ ವರ್ಷ ಇಷ್ಟ ಆಯುಷ್ಯ ಅನ್ನೋದು ಇದ್ದಿದ್ದಿಲ್ಲ. ರಾಮ ಅವತಾರ ಮುಗಿದು ಕೃಷ್ಣ ಅವತಾರ ಪ್ರವೇಶ ಆದ ನಂತರ ಸಹಿತ ಜಾಂಬವಂತ ಇದ್ದ. ಅವೆಲ್ಲ ನಿಮ್ಗೆ ಗೊತ್ತೈತಲ್ಲ, ಶಮಂತಕ ಮಣಿ ಕೃಷ್ಣನ ಮೇಲೆ ಅಪವಾದ ಬಂತು. ಆಮೇಲೆ ಕೃಷ್ಣನಿಗೆ ಆ ಶಮಂತಕ ಮಣಿ ಆ ರಾಜಾಗ ಹೋಗಿ ಹೊಳ್ಳಿ ಮುಟ್ಟಿಸ್ಬೇಕಾತಂದ್ರೆ ಅದು ಕೃಷ್ಣನ ಜವಾಬ್ದಾರಿ. ಆ ಒಂದು ಶಮಂತಕ ಮಣಿ ಎಲ್ಲಿತ್ತಪ್ಪ ಅಂತಂದ್ರೆ ಜಾಂಬವಂತನ ಮಗಳ ತೆಕ್ಕಿತ್ತು. ಅದನ್ನು ತಗೊಳಕ್ ಹೋಗ್ಬಿಡ್ದು ಆಕೆ ಚೀರು. ಅವಾಗ ಜಾಂಬವಂತ ಬಂದ, ಕೃಷ್ಣನ ನೋಡಿದ, ಅದನ್ನ ನಾನು ಶಮಂತಕ ಮಣಿ ತುಡು ಮಾಡ್ಕೊಂಡ ಅಂತ ಕೃಷ್ಣ ಅಪವಾದ ಬಂದ ಕೂಡಲೇ ಕೃಷ್ಣಗ ಜಾಂಬವಂತ ಘನಘೋರ ಯುದ್ಧ ಆತು. ಇಲ್ಲಿ ಗುರು ಶಿಷ್ಯರ ಸಂಬಂಧ ಅಂದ್ರ ಯಾವ ಅವತಾರದಾಗ ಕೂಡಿದ್ದವ್ರು, ಯಾವ ಅವತಾರದಾಗ ಮುಂದ ಅವ್ರು ತಮ್ಮ ಅವತಾರದ ಪರಿಚಯ ಹೆಂಗಾತು. ಅಲ್ಲಿ ಜಾಂಬವಂತಗ ಕೃಷ್ಣಗ ಭಯಂಕರ ದೊಡ್ಡ ಯುದ್ಧ ನಡೀತೈತಿ. ಯುದ್ಧ ನಡೆದಾಗ ಜಾಂಬವಂತ ಎಂಥ ಸೂರ ಇರ್ತಾನಂದ್ರ ಆ ಸಮಯದಲ್ಲಿ ಬೇಕಾದಷ್ಟು ದಿವಸ, 2 ತಿಂಗಳು, 3 ತಿಂಗಳಗಟ್ಲೆ ಶಸ್ತ್ರ ಇಡಲಾರ್ದ ಯುದ್ಧ ಮಾಡಿದ್ರು ಸಹಿತ ಅವನ ಕೈ ಕಾಲುಗಳು ಸೋಲ್ತಿದ್ದಿಲ್ಲ. 2 ತಿಂಗಳಗಟ್ಲೆ ಯುದ್ಧ ಮಾಡಿದ್ರು ಕೈ ಸೋಲ್ತಿದ್ದಿಲ್ಲ, ಕಾಲು ನಡುಗ್ತಿದ್ದಿಲ್ಲ. ಕೃಷ್ಣನ ಜೊತೆಗೆ ಒಂದು 2-3 ದಿನದಾಗ ಯುದ್ಧದಾಗ ಅವನ ಕೈಕಾಲು ತರ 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 ನಡಗಲಕತ್ತಿ ಬಿಟ್ಟು ಜಾಂಬವಂತನು. ನಡಗಲಕತ್ತಿದ ಕೂಡ ಅವಾಗ ಜಾಂಬವಂತ ಏನು ವಿಚಾರ ಮಾಡಿದ, ನಾ ಎಷ್ಟು ತಿಂಗಳಗಟ್ಲೆ ಯುದ್ಧ ಮಾಡ್ರು ನನಗೆ ಯಾವಾಗೂ ನನ್ನ ಕೈಕಾಲು ತರ ನಡಗಂಗಿಲ್ಲ. ನನ್ನ ಕೈಕಾಲು ನಡಗತಾವ ಅಂದ್ರೆ ಕೃಷ್ಣ ಅವತಾರದ ಗುರುತು, ಅವತಾರಿಕನ ಗುರುತ ಹಿಡಿದಿದ್ದಿಲ್ಲ ಅವನು. ಅವಾಗ ನೀ ಯಾರು ಹೇಳುವತ್ತೆ ಕೃಷ್ಣ ಪರಮಾತ್ಮ ಸಾಷ್ಟಾಂಗ ಹಾಕಿ ಕೈ ಮುಕ್ಕೊಂಡು ಕೂತಾವ ಜಾಂಬವಂತ. ಅವಾಗ ಅವ್ರ ಕೃಷ್ಣ ಪರಮಾತ್ಮ ಅವತಾರ ಕಾರ್ಯದಲ್ಲಿ ಈ ಕೃಷ್ಣ ಅವತಾರವನ್ನು ಬದಲು ಮಾಡಿ ರಾಮ ಅವತಾರ ಪ್ರತ್ಯಕ್ಷ ಆಗಿ ತೋರಿಸಿದ. ಅವಾಗ ಸಾಷ್ಟಾಂಗ ನಮಸ್ಕಾರ ಹಾಕಿ ಶಮಂತಕ ಮಣಿ ಅವನ ಕೈಯಾಗ ಕೊಟ್ಟ. ಅಷ್ಟ ಅಲ್ಲ, ಜಾಂಬವಂತನ ಅವನ ಕೊಳ್ಳಿ ಕಟ್ಟಿಬಿಟ್ಟ, ಈಕಿನ ಜಾಂಬವತಿಯನ್ನು. ಹಿಂಗ ಈ ಒಂದು 10 ಅವತಾರಗಳು, 11 ಅವತಾರಗಳು, ಈ ಒಂದು ಇಷ್ಟೆಲ್ಲ ಅವತಾರಗಳು ಮಾಧವಾನಂದ ಪ್ರಭುಜಿಯವರು ಏನ್ ಮಾಡ್ಯಾರ? ಇಂಥದೊಂದು ದೇಶಕ್ಕೆ ಬಂದಂತ ಆಪತ್ತ.
ಈ ನಮ್ಮ ಭಾರತ ದೇಶ ಬ್ರಿಟಿಷರ ಕಬಿಮುಷ್ಟಿಯೊಳಗಿತ್ತು. ಎಲ್ಲಾರು ಗಾಂಧೀಜಿ ಅಂತವ್ರು, ಅಂಥವು ಎಲ್ಲ ವಿನೋಬಾಜಿ ಅಂತವ್ರು, ಇನ್ನೂ ಅನೇಕ ಸುಭಾಷ್ ಚಂದ್ರ ಬೋಸ್ ಅಂತವ್ರು, ಎಲ್ಲ ಅತಿರಥ ಮಹಾರಥಿಗಳು. ಆ ಒಂದು ಇದೊಂದು ಹುಬ್ಬಳ್ಳಿ ಆಶ್ರಮ ಅಂದ್ರೆ ಇದು ಒಂದು ವಿಶೇಷ ಜಾಗನ. ಯಾಕಂದ್ರೆ ಇಲ್ಲೆಲ್ಲ ಗಾಂಧೀಜಿಯವರು ಬಂದು ಹೋಗ್ಯಾರತ್ತ, ಸುಭಾಷ್ ಚಂದ್ರ ಬೋಸ್ ಅವ್ರು ಬಂದು ಹೋಗ್ಯಾರ. ಇದೊಂದು ಕ್ರಾಂತಿಯ ಒಂದು ಮುಖ್ಯ ಸ್ಥಾನ ಇದ್ದಂಗೆ. ಅವ್ರು ಮಾಧವಾನಂದ ಪ್ರಭುಜಿ ಅವರ ತಮ್ಮ ಕ್ರಾಂತಿ ಸಮಯದಲ್ಲಿ ಇದೊಂದು ಮಹತ್ವ ಸ್ಥಾನವನ್ನಾಗಿ ಪರಿವರ್ತನೆ ಮಾಡಿ ಅದರ ಸಲುವಾಗಿ ಕಟ್ಟಿದಂಥ ಆಶ್ರಮ ಇಲ್ಲ. ಈ ಒಂದು ನಿಟ್ಟಿನಲ್ಲಿ ಆ ಅವತಾರ ಕಾರ್ಯ ಮಾಡ್ಲಕ್ಕೆ ಬಂದಂಥ ಅವತಾರ ಪುರುಷನ ಜೊತೆಗೆ ತಾವೆಲ್ಲ ಒಡನಾಟ ಮಾಡಿರಿ. ಎಷ್ಟೇ ಐತಿ ಕೊನೆಗೆ ಮನುಷ್ಯ ವಿಶ್ವಾಸ ಫಲದಾಯಕ. ಸಂಶಯಾಚಿ ಭಕ್ತಿ, ಸಂಶಯಾಚಿ ಜ್ಞಾನ ಸಗಳ ಖೋಟ ಅಂತಾರ ಜ್ಞಾನಿಗಳು. ಸಂಶಯದಿಂದ ಮಾಡುವಂಥ ಭಕ್ತಿ, ನನಗ ಸಮಾಧಾನ ಶಾಂತಿ ಸಿಕ್ಕೈತಿಲ್ಲ, ಜ್ಞಾನ ಆಗೈತಿಲ್ಲ ಒಂದು ಕಲ್ಪನಾ ಅಥವಾ ಒಂದು ಕಲ್ಪನೆ ಹಾಕೋದು ಸಂಶಯಾಚಿ ಜ್ಞಾನ. ಇದೆಲ್ಲ ಒಂಥರ ಹುಚ್ಚರಾಟ ಆತಲ್ಲ, ಸಗಳ ಖೋಟ. ಹಂಗ ಆ ಖೋಟದ ಕಡೆ ನಾವು ಹೋಗ್ಲಾರ್ದನ ಗುರು ಖರೆ, ಭಕ್ತಿ ಕರೆ, ಧ್ಯಾನ ಕರೆ ಅಂತ ವಿಶ್ವಾಸ ಇಟ್ಕೊಂಡು ಆ ಗುರುವಿನ ಮ್ಯಾಗ ನಮಗೇನು ಉಪದೇಶ ಕೊಟ್ಟಂತ ಸದ್ಗುರುಗಳು ಅದಾರ, ಅವರು ಮಹಾ ತಪಸ್ಸು ಮಾಡಿದಂಥವ್ರು, ಮಹಾಜ್ಞಾನಿಗಳದಾರ. ಅವ್ರು ನಮ್ಮನ್ನು ಉದ್ಧಾರ ಮಾಡ್ಲಾಕ ಬಂದಾರ. ನಾವು ಮರೆತರು ಸಹಿತ ಅವ್ರು ನಮ್ಮನ್ನು ಬಿಡುದಿಲ್ಲಪ್ಪ ಅನ್ನುವಂಥ ಒಂದು ಮುಖ್ಯವಾದಂಥ ವಿಶ್ವಾಸದ ಮ್ಯಾಗ, ಗುರುವಿನ ಮ್ಯಾಗ ವಿಶ್ವಾಸ ಇಟ್ಕೊಂಡು ನಾವು ನೀವು ಹೋಗಿದ್ದ ನಮ್ಮನ್ನೆಲ್ಲರನ್ನೂ ಜೀವನ್ಮುಕ್ತರು ಮಾಡ್ತಾನಂತ ಸದ್ಗುರುನಾಥ ಮಾಡ್ತಾನಂತ ಬೇಡಿಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ.